ನಾವು ಮಾತಾಡ್ತಾ ಇದ್ದೀವಿ, 19 ಆಕ್ಸಿಡೆಂಟ್ ಆಗಿದೆ. This is 1 hour per hour ಇಂಡಿಯಾದಲ್ಲಿ ಆಗ್ತಾ ಇರೋ accident. This is reported. Again ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ರೋಡ್ ಒಳ್ಳೇದು ಕೊಟ್ಟದಾಗ ಮೈಸೂರು Bengaluru ಅಲ್ಲಿ ಆಟೋ ಇಲ್ಲ, ಅಲ್ಲಿ ಟೂ ವೀಲರ್ ಇಲ್ಲ, ಅಲ್ಲಿ ಪಾಟ್ ಹೋಲ್ ಇಲ್ಲ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಬರೀ ಒಳ್ಳೆ ರೋಡ್ ಇದೆ. ಆದ್ರೆ ಸಾಯೋ ಸಂಖ್ಯೆ ಮೊದಲಿಗಿಂತ ಜಾಸ್ತಿ ಮಾಡಿದ್ವಿ.
ಮಿಲಿಟರಿಗೆ ಸೇರ್ಲಿಕ್ಕೆ ಆಗಲಿಲ್ಲ, ಪೊಲೀಸ್ ಆಗ್ಲಿಕ್ಕೆ ಆಗಲಿಲ್ಲ. At least this is a good alternative ಅನಿಸ್ತು.
ನನಗೂ ಒಂದು IPS officer ಆಗಬೇಕು ಅಂತ ತುಂಬ ಇಷ್ಟ ಇತ್ತು. And this is one opportunity. ಈಗ ಅಲ್ಲಿ ನಿಂತ್ಕೊಂಡು ನನ್ನ ಫ್ರೆಂಡ್ಸೇ ಆಗಲಿ, ಒಂದು ಫ್ಯಾಮಿಲಿ ಆಗಲಿ, ಅವ್ರಿಗೆ ಗೊತ್ತಾಗಿದೆ ಈಗ ನಾನು ಟ್ರಾಫಿಕ್ ವಾರ್ಡನ್ ಅಂತ ಹೇಳಿ. ಸೊ ಅವ್ರಿಗೂ ಗೊತ್ತು, ಓಕೆ ನಾವಂತೂ ಅಲ್ಲಿ ನಿಂತ್ಕೊಂಡು ಮಾಡ್ತಾ ಇಲ್ಲ, ನಮಗೆ ಗೊತ್ತಿರೋರು ಮಾಡ್ತಾ ಇದ್ದಾರೆ, ಸೊ ನಾವು ಸ್ವಲ್ಪ ತಾಳ್ಮೆಯಿಂದ ಹೋಗಬೇಕು ಅಂತ ಹೇಳಿ ಅವ್ರಿಗೂ ಒಂದು ಇದು ಬರುತ್ತೆ. ಸೊ ಅವೇರ್ನೆಸ್ ಒಂದು ಸ್ಪ್ರೆಡ್ ಮಾಡಬೇಕು.
ಇವಾಗ ಜನ ಕೇಳ್ತಾರೆ, how much are getting salary, ಅದು ಬೆನಿಫಿಟ್ ಇದೆಯಾ? ಬೆನಿಫಿಟ್ ನಾವು ಸೊಸೈಟಿ ಕೊಟ್ಟರೆ ಆ ಬರೇ thanks, ಅದು ಸ್ಮೈಲ್, ಒಂದು ಜೀವ ಉಳುತ್ತಲ್ಲ, ಅದು ಒಂದು ನಮ್ಮ ದೊಡ್ಡ ರಿವಾರ್ಡ್ ನಮಗೆ. ಸೊ ಅದು that is the biggest reward in entire humanity.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮಸ್ಕಾರ, ನನ್ನ ಹೆಸರು ಫಿರೋಜ್ ಖಾನ್. ಟ್ರಾಫಿಕ್ ವಾರ್ಡನ್ ಸಂಸ್ಥೆಯಲ್ಲಿ ನಾನು ಸೇರಿದಾಗ ನನಗೆ ಅನಿಸೋದು ಇದು ಬೈಕಿಂಗ್ ಕ್ಲಬ್. ಬೈಕಿಂಗ್ ಕ್ಲಬ್ ಯಾಕೆಂದರೆ ಇವಾಗ ನಾವು ಮಾತಾಡ್ತಾ ಮಾತಾಡ್ತಾ 1 ಗಂಟೆ ಆಯಿತು. 1 ಗಂಟೆಯಲ್ಲಿ ನಾವು ಸುಮಾರು 19 ಜನನ ಕಳ್ಕೊಂಡಿದ್ದೀವಿ ಇನ್ ಇಂಡಿಯಾ. ಇದು ತುಂಬ ವಿಷಾದನೀಯ ವಿಷಯ. ನಾವು ಮಾತಾಡ್ತಾ ಇದ್ದೀವಿ, 19 ಆಕ್ಸಿಡೆಂಟ್ ಆಗಿದೆ. This is 1 hour per hour ಇಂಡಿಯಾದಲ್ಲಿ ಆಗ್ತಾ ಇರೋ accident. This is reported. Again ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ನಾವು ಇವತ್ತು ಯಾವ ಪಿಕ್ಚರು ಎಷ್ಟು ಜಾಸ್ತಿ ಅದಕ್ಕೆ ಕಲೆಕ್ಷನ್ ಬಂತು ಅಂತ ನಾವು ಎಲ್ಲ ನೋಡ್ತೀವಿ. ಈ ಪಿಕ್ಚರ್ಗೆ ಇಷ್ಟು ಕಲೆಕ್ಷನ್ ಬಂತು ಅಂತ ಯೂತಲ್ಲಿ ಒಂದು ಭಾವನೆ ಇದೆ. ಈ ಪಿಕ್ಚರ್ಗೆ ಇಷ್ಟು ಬಂತು, ಇದಕ್ಕೆ ಇಷ್ಟೊಂದು ವ್ಯೂಸ್ ಬಂತು, ಇದಕ್ಕೊಂದು. ನಮ್ಮಲ್ಲಿ ನಾವು ಎಷ್ಟು ಜನ ಕಳ್ಕೊಳ್ತಾ ಇದ್ದೀವಿ. ಬರೀ ಭಾರತ ದೇಶದಲ್ಲಿ ಸುಮಾರು 2 ಲಕ್ಷ 2.5 ಲಕ್ಷ ಜನ ಸಾಯ್ತಾ ಇದ್ದಾರೆ ಪರ್ ಇಯರ್. ಇದು ಕೊರೋನಾಗಿಂತ ಜಾಸ್ತಿ. ಸೊ ಅದನ್ನ ನಾನು ಈ ಬೈಕಿಂಗ್ ಮುಖಾಂತರ ಯಾಕೆ ಬರ್ತಾ ಇದ್ದೀನಿ ಅಂದ್ರೆ, ಹೆಚ್ಚು ಜನ 48,000 ಜನ ಬೈಕಲ್ಲಿ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ, ಬೈಕ್ ಯೂಸರ್ಸ್. ಸೊ ಅವ್ರಿಗೆ ಅರಿವು ಮೂಡಿಸ್ಬೇಕಂದ್ರೆ ಅವ್ರ ಜೊತೆಗೆ ಹೋಗ್ಬೇಕು, ಅವ್ರ ಜೊತೆಯಲ್ಲಿ ಇರಬೇಕು, ಎಲ್ಲಿ ಅವ್ರ ತರ ಇರಬೇಕು. ಸೊ ನಾವು ಒಂದು ಬೈಕಿಂಗ್ ಕ್ಲಬ್ ಅಂತ ಮಾಡಿಕೊಂಡು ವಿವಿಧ ಟ್ರಾಫಿಕ್ ಸಿಗ್ನಲ್ಸ್ ಅಲ್ಲಿ ಬ್ಯಾನರ್ಸ್ ಅನ್ನ ಹಾಕಿ ಅರಿವು ಮೂಡಿಸ್ತಾ ಇದ್ದೀವಿ. ಅದನ್ನ ಸುಮಾರು ವರ್ಷಗಳಿಂದ ನಾನು ನಮ್ಮ ಟೀಮ್ ಒಂದು 130 ಜನ ಇದ್ದಾರೆ, ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಜನರಿಗೆ ನಾನು ಅದೇ ಹೇಳೋದು, ನಿಮ್ಮ ಕೈಯಲ್ಲಿರೋ ಮೊಬೈಲ್ ಬರೀ ಎಷ್ಟು ಮೂವಿ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ನೋಡ್ಬೇಡಿ. ನೀವು ಎಷ್ಟು ಇವತ್ತು ಎಷ್ಟು ಜನ ಕಳ್ಕೊಂಡಿದ್ದಾರೆ ಅಂತ ಒಂದು ನೀವೇ ನೋಡಿ, ಗೂಗಲ್ ಅಲ್ಲಿ ಹೋಗಿ ಜಸ್ಟ್ ಸರ್ಚ್ ಮಾಡಿ, ಇಂಡಿಯಾದಲ್ಲಿ 1 ಅವರಲ್ಲಿ ಎಷ್ಟು ಜನ ಸಾಯ್ತಾರೆ, 19 ಇವತ್ತು ಬರ್ತದೆ. ಸೊ ಇದನ್ನ ಕಡಿಮೆ ಮಾಡೋದು ಯಾರು? ನಾವು ಕಡಿಮೆ ಮಾಡಬೇಕು. ಬೇರೆ ಯಾರು ಬೇರೆ ನಾವು ಇಂಪೋರ್ಟೆಡ್ ಗಾಡಿ ತರಿಸ್ಬೋದು, ಬೇರೆ ಕಡೆಯಿಂದ ಒಳ್ಳೆ ಗಾಡಿ ತರಿಸ್ಬೋದು. ಬಟ್ ನಮಗೆ ರೋಡ್ ಒಳ್ಳೇದು ಕೊಟ್ಟದಾಗ ಮೈಸೂರು Bengaluru ಅಲ್ಲಿ ಆಟೋ ಇಲ್ಲ, ಅಲ್ಲಿ ಟೂ ವೀಲರ್ ಇಲ್ಲ, ಅಲ್ಲಿ ಪಾಟ್ ಹೋಲ್ ಇಲ್ಲ, ಅಲ್ಲಿ ಏನೂ ಇಲ್ಲ, ಅಲ್ಲಿ ಬರೀ ಒಳ್ಳೆ ರೋಡ್ ಇದೆ. ಆದ್ರೆ ಸಾಯೋ ಸಂಖ್ಯೆ ಮೊದಲಿಗಿಂತ ಜಾಸ್ತಿ ಮಾಡಿದೀವಿ. ಸೊ ಇದನ್ನ ಕಡಿಮೆ ಮಾಡೋಕಂದ್ರೆ ನಾವೇ ಮಾಡ್ಕೋಬೇಕು. ದಯವಿಟ್ಟು ಸ್ವಲ್ಪ ಜಾಗೃತವಾಗಿ ಗಾಡಿಗಳನ್ನ ಚಲಾಯಿಸಬೇಕು. Thank you very much.
ನನ್ನ ಹೆಸರು ವಿನ್ಸೆಂಟ್ ಪಿಂಟೋ ಅಂತ ಹೇಳ್ಬಿಟ್ಟು, 2 ವರ್ಷದ ಹಿಂದೆ ಅಂದರೆ ಆಗಸ್ಟ್ನಲ್ಲಿ ನಾನು ಈ ಸಂಸ್ಥೆಯನ್ನು ಸೇರಿಕೊಂಡೆ. ಈ ಸಂಸ್ಥೆಯಲ್ಲಿ ಸೇರಿದಾಗ ನಮ್ಮ ಪೊಲೀಸರ ಬಗ್ಗೆ ನಮಗೊಂದು ವಿಚಿತ್ರವಾದ ಅನಿಸಿಕೆ ಇದೆ.
ಏನು ಅವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ, ದಬಾಯಿಸ್ತಾರೆ, ರಾಜ್ಯ ಮಾಡ್ತಾರೆ. ಆದರೆ ಅಲ್ಲಿ ಹೋಗಿ ಅವ್ರ ಜೊತೆ ಸೇರ್ಕೊಂಡಾಗ ನಮ್ಗೆ ಅವ್ರ ಕಷ್ಟ ಗೊತ್ತಾಗ್ತದೆ. ಅವ್ರ ಸಹನೆ, ತಾಳ್ಮೆ ಇದೆಲ್ಲ ನಮಗೂ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಯಾಕಂದರೆ ಜನಗಳು ಎಲ್ಲರಿಗೂ ಮನೆಗೆ ಹೋಗುವ ಅವಸರ, ಒಂದು 10 ಸೆಕೆಂಡ್ 20 ಸೆಕೆಂಡ್ ಮೊದಲೋಗ್ಲಿಕ್ಕೆ ಆ ಬೈಕಲ್ಲಿ ನಿಲ್ಸ್ಕೊಂಡು ಅಥವಾ ಕಾರ್ ನಿಲ್ಸ್ಕೊಂಡು ಹಂಗೆ ಝೂಮ್ ಝೂಮ್ ಅಂತ ಇದು ಮಾಡ್ತಾ ಇರ್ತಾರೆ. ಆವಾಗ ಪೊಲೀಸವ್ರು ಹೇಳಿದ್ರೆ ಅವ್ರ ಮೇಲೆ ಕಿರಿಚಾಡ್ತಾರೆ, ಬೈತಾರೆ. ಅದನ್ನೆಲ್ಲ ತಾಳ್ಮೆಯಿಂದ ಪೊಲೀಸರು ಸುಮ್ಮನೆ ಆದಷ್ಟು ಅದನ್ನು ಇಗ್ನೋರ್ ಮಾಡಿಕೊಂಡು ಇದು ಮಾಡೋದು ನೋಡ್ಬಿಟ್ಟು ನಮಗೂ ಒಂಥರ ಸಹನೆ, ತಾಳ್ಮೆ ಇದಾಯಿತು. ನಾನು RT ನಗರ ಪ್ರಾಂತ್ಯದಲ್ಲಿ ಇದಕ್ಕೆ ಸೇರ್ಕೊಂಡಿದ್ದೀನಿ. JC ನಗರ, ಹೆಬ್ಬಾಳ ಮತ್ತು ದಿನ್ನೂರು ರೋಡ್ ಜಂಕ್ಷನ್, 3 ಜಂಕ್ಷನ್ ತುಂಬ ಕಷ್ಟಕರ, ಅತಿ ಕಷ್ಟಕರವಾದ ಜಂಕ್ಷನ್. ಅಲ್ಲಿ ನಾವು ಫ್ರೈಡೇ ಹಾಗೂ ಸ್ಯಾಟರ್ಡೆ ಅಂದರೆ ಶುಕ್ರವಾರ ಹಾಗೂ ಶನಿವಾರ ಒಂದು 4-4 ಗಂಟೆ ನಮ್ಮ ಸಹಾನುಭೂತಿ ಜೊತೆ ಮಾತಾಡ್ತೀವಿ. ನಾವೊಂದು ಪರ್ಟಿಕ್ಯುಲರ್ ನಮ್ಮ ಲೈಫ್ನಲ್ಲಿ ಒಂದು ಸ್ಟೇಜಲ್ಲಿ ರೀಚ್ ಆದಮೇಲೆ ನಾವು ನಮಗೆ ಅನಿಸ್ತದೆ ಎಲ್ಲನೂ ನಾವು ನೋಡ್ಕೊಂಡಿರ್ಬೋದು, ಅಥವಾ we can be a part of the solution to the problem, we can see the problem or be a part of the solution. So ಆ ಥರ ನೋಡಿಕೊಂಡು ನಮಗೊಂದು ಫಸ್ಟ್ ಒಂದು ಯೂನಿಫಾರ್ಮ್ ಹಾಕ್ಲಿಕ್ಕೆ ಭಾರಿ ಆಸೆ ಇತ್ತು. ಇದೊಂದು ಯೂನಿಫಾರ್ಮ್ ನೋಡಿದರೆ ತುಂಬ ಚೆನ್ನಾಗಿದೆ, ಮಿಲಿಟ್ರಿಗೆ ಸೇರ್ಲಿಕ್ಕೆ ಆಗಲಿಲ್ಲ, ಪೊಲೀಸ್ ಆಗಲಿಕ್ಕೆ ಆಗಲಿಲ್ಲ, at least this is a good alternative ಅನಿಸ್ತು. ಎರಡನೇದು, ನಾವು ಅಲ್ಲಿ ನಿಲ್ತು ಕೆಲಸ ಮಾಡುವಾಗ ನಮ್ಗೆ ಅನಿಸ್ತದೆ ನಾವೊಂದು ಸಮಾಜಕ್ಕೆ ಎಷ್ಟು ಸೇವೆಯನ್ನು ಒಂದು ಇದು ಮಾಡ್ತಿದ್ವಿ. ಆಗ್ತದೆ ಕಷ್ಟ, ಆದರೆ ಯೂಶಲಿ ವೀಕೆಂಡ್ಸ್ ಅಂದರೆ ಫ್ಯಾಮಿಲಿ ಟೈಮ್, ಆದ್ರೂ ನಾವೊಂದು ಮಾಡಿ ಇದು ಮಾಡಿದ್ದಕ್ಕೆ ಅದರಲ್ಲಿ ಒಂದು ನಮಗೆ ಬರೋ ಸಂತೋಷ ತುಂಬ ಇದೆ. ಆದ್ದರಿಂದ we want to do it actually. ಅಂದರೆ ಒಂದ್ಸರಿ ಸಿಗ್ನಲಲ್ಲಿ ನಾವು ಹೋಗಿ ನಿಲ್ಲಿಸ್ಬಿಟ್ಟು ನಾವು ಆದಷ್ಟು ಒಂದು ಲೈನ್ ಕಾಪಾಡ್ಲಿಕ್ಕೆ ನೋಡ್ತೀವಿ, ಈ ಕಡೆಯಿಂದ ಬರಬೇಡಿ, ಇದು ಇಷ್ಟರಲ್ಲೇ ಇರಿ, ಯಾಕಂದರೆ ಉಳಿದವರಿಗೆ ಇಲ್ಲಿಂದ ಹೋಗೋರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು. ಅವಾಗ ಅವ್ರು ತುಂಬ ವೈಲೆಂಟ್ ಆಗಿ ಬಿಹೇವ್ ಮಾಡ್ತಾರೆ. ನಮಗೆ ಕೋಪ ಬರ್ತದೆ, ಆದರೆ ಅದನ್ನು ತಾಳ್ಮೆ ಮಾಡಿಕೊಂಡು ತುಂಬ ಇದರಿಂದ ಇದು ಮಾಡ್ತೀವಿ. ಕೆಲವು ಸರಿ ಏನಾಗ್ತದೆ, ನಾವು ಅಲ್ಲಿ ನಿಂತಿರ್ತೀವಿ ಸೈಡಲ್ಲಿ, ಎರಡೆರಡು ಮೂರು ಮೂರು ಜನ ಬೈಕಲ್ಲಿ ಹೆಲ್ಮೆಟ್ ಇಲ್ಲದೆ ಏನಿಲ್ಲದೆ ತುಂಬ ರ್ಯಾಶ್ ಆಗಿ ಬರ್ತಾ ಇರ್ತಾರೆ. ಅಣ್ಣ ಸ್ವಲ್ಪ ಸ್ಲೋ ಆಗಿ ಹೋಗಿ ಅಂದ್ರೆ, ಏಯ್ ಗೂಬೆ ಸುಮ್ಮನೆ ಹೋಗು ಅಂತ ಬಿಟ್ಟು ಈ ಥರ ಬೈಕೊಂಡು ಹೋಗ್ತಾರೆ. ಅದನ್ನೆಲ್ಲ ಕೇಳ್ಕೊಂಡು ಒಂದು ರಿಯಾಕ್ಷನ್ ಮಾಡದೆ ನಾವು ನಡ್ಕೊಳ್ಳೋದೇ ನಮ್ಮ ತುಂಬ ಇದಾಗಿ ಕಲ್ಕೊಂಡೋಗಿದ್ದೀವಿ ಈಗ ನಾವು.
ಮೇಡಮ್ ನಮಸ್ತೆ.
ನಮಸ್ತೆ.
ಶಿಲ್ಪಾ ಸ್ಫೂರ್ತಿ ಅಲ್ಲ? ಎಸ್ ಮೇಡಮ್, ಈಗ ಇವ್ರು ಹೇಳಿದ್ರು ಒಂದ್ ಎಕ್ಸಾಂಪಲ್ ಹೇಳಿದ್ರು.
ಹೌದು, ನನ್ನ ಹೆಸರು ಶಿಲ್ಪಾ.
ನಾವು ಕೂಡ ಒಮ್ಮೊಮ್ಮೆ ಹಂಗೆ ಆಗುತ್ತೆ ನಮ್ಮ ಲೈಫಲ್ಲಿ, ಏನೇನೋ ಕೆಟ್ಟ ಮಾತುಗಳಿಂದ ಬೈತೀವಿ. ಸೊ ನಿಮ್ ಪ್ರಕಾರ ಅದು ಎಷ್ಟು ರಾಂಗ್ ಅಂತ ಒಂದು ಜನಗಳಿಗೆ ಗೊತ್ತಾಗ್ಬೇಕು ಅಂತ ಅನ್ಬೋದು. ಯಾಕಂದ್ರೆ ಇಲ್ಲಿ ಸೇವೆ ಮಾಡ್ತಿದ್ದೀರಾ, ನಿಮ್ಗೆ ಅದ್ರ ಅನುಭವ ಇದೆ, ಸೊ ಹಂಗಾಗಿ ಕೇಳ್ತಾ ಇದ್ದೀನಿ.
ಸೊ ಆ್ಯಕ್ಚುಲಿ ನಾನು ಟ್ರಾಫಿಕ್ ವಾರ್ಡನ್ ಡ್ಯೂಟಿ ಜಾಯಿನ್ ಮಾಡೋದಕ್ಕೆ ಅದು ಯಾಕೆಂದರೆ ನಾವು ಕಾರಲ್ಲಿ ಕೂತ್ಕೊಂಡು ಅಥವಾ ಬೈಕಲ್ಲಿ ಹೋಗ್ತಾ ಎಲ್ಲರನ್ನೂ ಬೈಕೊಂಡು ಹೋಗ್ತೀವಿ, ಇಲ್ಲ ಅವ್ರು ಸರಿಯಾಗಿ ಓಡಿಸ್ತಾ ಇಲ್ಲ, ಇವ್ರು ಸರಿಯಾಗಿ ಓಡಿಸ್ತಾ ಇಲ್ಲ ಅಂತ ನಾವು ತುಂಬ ಈಸಿಯಾಗಿ ಹೇಳ್ಬಿಡ್ತೀವಿ ಅದನ್ನು. ಬಟ್ ಅದೇ ನಾವು ಡ್ಯೂಟಿಗೆ ಬಂದು ಅಲ್ಲಿ ನಿಂತ್ಕೊಂಡು ನೋಡಿದಾಗ ಅದ್ರ ಕಷ್ಟ ಸುಖ ಗೊತ್ತಾಗುತ್ತೆ. As a road user ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈಗ ಅಲ್ಲಿ ನಿಂತ್ಕೊಂಡು ನನ್ನ ಫ್ರೆಂಡ್ಸೇ ಆಗಲಿ, ಒಂದು ಫ್ಯಾಮ್ಲಿ ಆಗಲಿ, ಅವ್ರಿಗೆ ಗೊತ್ತಾಗಿದೆ ಈಗ ನಾನು ಟ್ರಾಫಿಕ್ ವಾರ್ಡನ್ ಅಂತ ಹೇಳಿ. ಸೊ ಅವ್ರಿಗೂ ಗೊತ್ತು, ಓಕೆ ನಾವಂತೂ ಅಲ್ಲಿ ನಿಂತ್ಕೊಂಡು ಮಾಡ್ತಾ ಇಲ್ಲ, ನಮಗೆ ಗೊತ್ತಿರೋರು ಮಾಡ್ತಾ ಇದ್ದಾರೆ, ಸೊ ನಾವು ಸ್ವಲ್ಪ ತಾಳ್ಮೆಯಿಂದ ಹೋಗಬೇಕು ಅಂತ ಹೇಳಿ ಅವ್ರಿಗೂ ಒಂದು ಇದು ಬರುತ್ತೆ. ಸೊ ಅವೇರ್ನೆಸ್ ಒಂದು ಸ್ಪ್ರೆಡ್ ಮಾಡಬೇಕು. ಆ್ಯಂಡ್ ಆ್ಯಸ್ ಅ ಬ್ಯಾಂಗ್ಳೂರಿಯನ್ ನಮ್ಮ ಟ್ರಾಫಿಕ್ ಎಷ್ಟು ಕೆಟ್ಟದಾಗಿದೆ ಅಂತ ನನಗೂ, I mean ಅದು ಎಷ್ಟು ಡೆವಲಪ್ ಆಗಿದೆ ಹೆಂಗೆ ಅಂತ ಗೊತ್ತಾಗ್ತಾ ಇದೆ, which is not a great thing. So ಹಾಗಾಗಿ I think ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ನಮಗೆ ಬರುತ್ತೆ. ನಮಗೆ ಅಂತ ಅಲ್ಲ, ನಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಎಲ್ಲರಿಗೂ ಬಂದಿದೆ. That is the small contribution ನಮ್ಮ ಕಡೆಯಿಂದ ಅದು.
ನೀವು ಹೆಂಗ್ ಜಾಯ್ನ್ ಆಗಿದ್ದು ಮೇಡಮ್? ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ತರ ಒಂದು ಆರ್ಗನೈಸೇಷನ್ ಇದೆ, ನಾನು ಜಾಯಿನ್ ಆಗ್ಬೇಕು? ಯಾಕಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಅವ್ರ ಮನೆನೂ ನೋಡ್ಕೋಬೇಕು, ಸೊ ಹೊರಗಡೆನೂ ಬಂದು ಡ್ಯೂಟಿ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫ್ಯಾಮಿಲಿ ಬೆಂಬಲ ಕೂಡ ಬೇಕಾಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ಬೋದು.
ಡೆಫಿನೆಟ್ಲಿ.
ಸೊ ನಿಮ್ಗೆಲ್ಲ ಒಂದ್ ಕಡೆ ಇರ್ಬೋದು ನಿಮ್ಗೊಂದು ಪ್ರೀತಿ, ಅಂದ್ರೆ ಟ್ರಾಫಿಕ್ ಅಥವಾ ನಾನೇನೊಂದು ಪೊಲೀಸ್ ಅಧಿಕಾರಿ ಆಗ್ಬೇಕು ಅನ್ನೋದು ಇದ್ದಿರ್ಬೋದು, ಅದಾಗಲ್ಲ ಅಂತ ಗೊತ್ತಾದ್ಮೇಲೆ ಇದಕ್ಕಾದ್ರೂ ಜಾಯ್ನ್ ಆಗಿ ಏನಾದ್ರು ಸರ್ವಿಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ಬೋದು. ಹೆಂಗೆ ನಿಮ್ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು?
ಸೊ ನಾನು ಫಸ್ಟ್ ಆಫ್ ಆಲ್ ನಾನು NCC ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಆ ಯೂನಿಫಾರ್ಮ್ ಅನ್ನೋದು, ಆ ಮರ್ಯಾದೆ ಅನ್ನೋದು ನಮಗೆ ಗೊತ್ತು ಹೇಗೆ ಎತ್ತ ಅಂತ ಹೇಳಿ, ಅದು ಒಂದು. ಆ್ಯಂಡ್ ಎಸ್, ನನಗೂ ಒಂದು IPS officer ಆಗಬೇಕು ಅಂತ ತುಂಬ ಇಷ್ಟ ಇತ್ತು.
Okay
And this is one opportunity. But ನಾನು ಒಂದು ಟ್ರಾಫಿಕ್ ವಾರ್ಡನ್ನ ಫಸ್ಟ್ ಮೀಟ್ ಮಾಡಿದ್ದು ಆಲ್ಮೋಸ್ಟ್ 2000, 2003ಅಲ್ಲಿ. ಸೊ ಅದು ಹೇಗೆ ಜಾಯಿನ್ ಆಗಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಅದು ಮರ್ತು ಹೋಗಿತ್ತು ನನಗೆ ಕೂಡ, ಟ್ರಾಫಿಕ್ ವಾರ್ಡನ್ ಅವ್ರನ್ನ ಮೀಟ್ ಮಾಡಿದೆ ನಾನು ಅಂತ ಹೇಳಿ. ಬಟ್ ಅದಾದಮೇಲೆ ಆ್ಯಸ್ ಅ ಕೋವಿಡ್ ವಾಲಂಟಿಯರ್ ನಮ್ಮ ವಾಲಂಟಿಯರ್ ಒಬ್ಬರು ಟ್ರಾಫಿಕ್ ವಾರ್ಡನ್ಗೆ ಜಾಯಿನ್ ಆದರು ಕೋವಿಡ್ ಎಲ್ಲ ಆದಮೇಲೆ.
ಓಕೆ
ಸೊ ಅದಾದಮೇಲೆ I followed, ಅವ್ರ ಜೊತೆ ಫಾಲೋ ಅಪ್ ಮಾಡಿಕೊಂಡು ನಾನು ಅವ್ರು ಹೇಗೆ ಮಾಡ್ತಾರೆ ಎಲ್ಲ ಒಂದು ವರ್ಷ ನೋಡಿದೆ. ಅವರೆಲ್ಲ ಡ್ಯೂಟಿ ತುಂಬಾ ಇನ್ಸ್ಪಿರೇಷನ್ ಆಗಿತ್ತು, ಸತೀಶ್ ರಾವ್ ಅಂತ ಹೇಳಿ.
ಓಕೆ.
ಸೊ ಅವ್ರನ್ನ ನೋಡಿಕೊಂಡು ಇದು ಮಾಡಿದ್ದು. ಸೊ ಅವರು ನನಗೆ ಸ್ವಲ್ಪ ಇದು ಇನ್ಸ್ಪಿರೇಷನ್ ಕೊಟ್ಟರು. ಪ್ಲಸ್ ಅವ್ರನ್ನ ನೋಡಿ ನಾನೀಗ ಜಾಯಿನ್ ಆಗಿರೋದು. ನಾನು 10 ಮಂತ್ಸ್ ಆಗಿದೆ ನಾನು ಜಾಯಿನ್ ಆಗಿ.
ಯಾರಾದ್ರೂ ಜಾಯಿನ್ ಆಗ್ಬೇಕು ಅಂದ್ರೆ ಅವ್ರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ನಮಗೆ ತುಂಬ, ಎಸ್ಪೆಷಲಿ ವಿಮೆನ್ ಆಗಿ ತುಂಬಾನೇ ಕಡಿಮೆ ಜನ ಇದ್ದಾರೆ. ಎಲ್ಲರೂ ಹೇಳ್ತಾರೆ, ಓ, ಅವ್ರಿಗೆ ಲೇಡೀಸ್ ಆಗಿದ ತಕ್ಷಣ ಗಾಡಿ ಸರಿಯಾಗಿ ಓಡ್ಸಕ್ ಬರಲ್ಲ, ಅದು ಸರಿಯಾಗಿ ಮಾಡಕ್ ಬರಲ್ಲ ಅಂತ ಹೇಳಿ. ಬಟ್ ಒಂದ್ಸರಿ ನೀವು ಕೂಡ ಬಂದು ತೋರಿಸಿ, ನೀವು ಗಾಡಿನೂ ಓಡಿಸ್ತೀರಾ, ಟ್ರಾಫಿಕ್ಕು ಮೈಂಟೈನ್ ಮಾಡ್ತೀರಾ ಅಂತ ತೋರಿಸಿ ಅಂತ ಹೇಳಿ ನಾನು ಆದಷ್ಟು ಹೆಣ್ಮಕ್ಳನ್ನ ನಾನು ಬಂದು ಜಾಯಿನ್ ಆಗಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್, ಫ್ಯಾಮಿಲಿ ಸಪೋರ್ಟ್ ಆಗುತ್ತೆ, ಟೈಮ್ ಆಗುತ್ತೆ, ನಮ್ಗೆಲ್ಲರಿಗೂ ಇರುತ್ತೆ, ಕೆಲಸ ಇರುತ್ತೆ, ಯಾರು ಇಲ್ಲ ಅಂತ ಹೇಳ್ದಂಗಿಲ್ಲ. ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ಬಂದರೆ ಟೈಮ್ ಸಿಕ್ಕೇ ಸಿಗುತ್ತೆ. ಸೊ ಬಂದು ಜಾಯಿನ್ ಆಗಬೇಕು. Thank you, thank you.
ಖಂಡಿತ madam, thank you madam, thank you so much. ನೀವು ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಿದ್ದೀರಾ ಸರ್?
ಸರ್, ನಾನು 10 ಮಂತ್ಸ್ ಆಯಿತು ಜಾಯ್ನ್ ಆಗಿ.
Okay
join ಆದಮೇಲೆ ತುಂಬ ಜನ ಕೇಳಿದ್ರು, ಪೇಮೆಂಟ್ ಸಿಗುತ್ತಾ, ಪ್ರಾಫಿಟ್ ಸಿಗುತ್ತಾ ಅಂತ.
okay
ನಾನು ಹೇಳೋದು, ಪ್ರಾಫಿಟ್ ಬರೀ ದುಡ್ಡು ಇದೆ ಇಲ್ಲ. ಚಿಕ್ಕ ಮಗು ಬಂದು ಸಲ್ಯೂಟ್ ಹೊಡೆದು thanks ಅಂದರೆ ಅದು ಒಂದು ರಿವಾರ್ಡ್ ನಮ್ಗೆ. That's very proud moment. ಇವಾಗ ಜನ ಕೇಳ್ತಾರೆ, how much are getting salary, ಅದು ಬೆನಿಫಿಟ್ ಇದೆಯಾ? ಬೆನಿಫಿಟ್ ನಾವು ಸೊಸೈಟಿ ಕೊಟ್ಟರೆ ಆ ಬರೀ thanks, ಅದು ಸ್ಮೈಲ್, ಒಂದು ಜೀವ ಉಳುತ್ತಲ್ಲ, ಅದು ಒಂದು ನಮ್ಗೆ ದೊಡ್ಡ ರಿವಾರ್ಡ್ ನಮಗೆ. ಸೊ ಅದು that is the biggest reward in entire humanity. ಆ ರಿವಾರ್ಡ್ ಯಾರಿಗೂ ಸಿಗಲ್ಲ. ಆ ಆಪರ್ಚುನಿಟಿ ನಮಗೆ ಸಿಕ್ಕಿದೆ. ಈ ಆರ್ಗನೈಸ್ ಜಾಯಿನ್ ಮಾಡಿ ನನಗೆ ತುಂಬ ಪ್ರೌಡ್, ಹೆಮ್ಮೆ ಇದು ಆಗ್ತದೆ. ಮತ್ತೆ ಅಂದರೆ ಈ ಸಂಸ್ಥೆಯಲ್ಲಿ ಕಾಸ್ಟ್, ಕ್ರೀಡ್ ಏನು ಡಿಫ್ರೆನ್ಸ್ ಇಲ್ಲ.
ಆಲ್ are ಒಂದೇ. ವೆದರ್ ನೀವು ಹಿಂದೂ ಇರಲಿ, ಮುಸ್ಲಿಮ್ ಅಲ್ಲಿ, ಕ್ರಿಶ್ಚಿಯನ್ ಅಲ್ಲಿ, ಆ ಥರ ಭೇದ ಡಿಫ್ರೆನ್ಸೇ ಇಲ್ಲ.
ಏನಿಲ್ಲ.
ಸೊ ಅದು ಒಂದು, this is very important. ನಾನು ಎಲ್ಲ ಜನಕ್ಕೆ ಹೇಳೋದು, ಪ್ಲೀಸ್ ಬಂದು ಈ ಆರ್ಗನೈಸೇಷನ್ ಜಾಯಿನ್ ಮಾಡಿ. This very good. We have to give back to society.
ಒಂದು ರೀತಿಯಲ್ಲಿ ದೇಶ ಸೇವೆ ಮಾಡ್ದಂಗೂ ಆಗುತ್ತೆ, ಜನಗಳ ಸೇವೆ ಮಾಡ್ದಂಗೂ ಆಗುತ್ತೆ.
Yes.
ಇವತ್ತು ತುಂಬಾ ಅಂದ್ರೆ ನಾವೆಲ್ಲ ರೋಡಲ್ಲಿ ಪೊಲೀಸವ್ರನ್ನ ನೋಡಿ ಏ ಅವ್ರು ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅಂತ ಮಾತಾಡ್ತೀವಿ. ಆದ್ರೆ ಒಳ ಅರ್ಥದಲ್ಲಿ ಅವ್ರಿಗೆ ಎಷ್ಟು ನೋವಿರುತ್ತೆ, ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಸಂಕಟ ಇರುತ್ತೆ ಅನ್ನೋದು ಇಲ್ಲಿ ಬಂದು ಇವ್ರನ್ನೆಲ್ಲ ಭೇಟಿ ಆದಾಗ ತಿಳಿಯುತ್ತೆ. ಅದು ನನಗೂ ಕೂಡ ಇವತ್ತು ಅನುಭವ ಆಯ್ತು. ನೋಡಿದ್ರಲ್ಲ ವೀಕ್ಷಕರೇ, ಸೊ ಡಾಕ್ಟರ್ ವಿನಯ್ ಅವರಿಂದ ನಾವು ಈ ಎಪಿಸೋಡ್ ಅನ್ನ ಮಾಡೋದಕ್ಕೆ ಇವತ್ತು ಸಹಾಯ ಆಯ್ತು ಅಂತ ಹೇಳ್ಬೋದು. ನಾಳೆ ಇವ್ರ ಹತ್ರ ಮತ್ತೊಂದಿಷ್ಟು ಟ್ರಾಫಿಕ್ ವಾರ್ಡನ್ ಆರ್ಗನೈಸೇಷನ್ ಬಗ್ಗೆ ಮಾತಾಡ್ತೀನಿ. ಸೊ ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.